ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ನಾನು ನಿಮ್ಮ ರಾಘವೇಂದ್ರ. ಈ ಪುಟಾಣಿ ವಿಡಿಯೋಗೆ ಆಧರಿಕ ಸುಸ್ವಾಗತ. ಸ್ನೇಹಿತರೆ, ಇದು ನೋಡ್ತಾ ಇರ್ಬೋದು, ಇದು ಎಲ್ಲ ಕಡೆ ಕಾಡಲ್ಲಿ ಮತ್ತು ಹಳ್ಳಿಗಳ ಬದಿಗಳಲ್ಲಿ ಮತ್ತು ಬೇಲಿ ದಾರಿಯಲ್ಲಿ ಬೇಲಿ ಇರುತ್ತಲ್ಲ, ಆ ಬೇಲಿಗಳಲ್ಲಿ ಮತ್ತು ಗಿಡಗಳಲ್ಲಿ, ತೋಪುಗಳಲ್ಲಿ ಮತ್ತು ಊರುಗಳಲ್ಲಿ ಈ ಈ ಈ ಬಳ್ಳಿ ಎಲ್ಲ ಕಡೆ ಹಬ್ಬಿರುತ್ತೆ. ಈ ಬಳ್ಳಿ ನೀವು ನೋಡಿರ್ತೀರ, ಎಲ್ಲರೂ ನೋಡಿರ್ತೀರ, ಎಲ್ಲರೂ ಕಣ್ಣಲ್ಲಿ ನೋಡಿರ್ತೀರ. ಇದರಲ್ಲಿ ವಿಶೇಷತೆ ಏನಂದರೆ, ಈ ಬಳ್ಳಿಯ ಹೆಸರು ಏನಂದರೆ ಮಹಾಲಿಂಗ ಬೀಜ ಅಂತಾರೆ, ಶಿವಲಿಂಗ ಬೀಜ ಅಂತ ಕರೀತಾರೆ, ಮಹಾಲಿಂಗ ದಂಡ ಅಂತಲೂ ಕರೀತಾರೆ, ಲಿಂಗ ದಂಡ ಅಂತಲೂ ಕೂಡ ಕರೀತಾರೆ. ಈ ಬೀಜದಲ್ಲಿ ಒಳ್ಳೆ ವಿಶೇಷತೆವಾದದ್ದು ಒಂದು ಏನಂದರೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ಬಳ್ಳಿಯಲ್ಲಿ ಮೂರಿಂದ ನಾಲ್ಕು ನಾಲ್ಕು ಒಂದೊಂದು ಅಡಿಗೆ ಕುಚ್ಚು ಕುಚ್ಚಾಗಿ ಬೆಳೆದಿರ್ತದೆ. ಇದು ಮಹಾಲಿಂಗ ಬೀಜ ಬಂದು ತುಂಬ ಒಳ್ಳೆಯದು. ಕೆಲವು ರಾಶಿಗಳಿಗೋಸ್ಕರ ಇದನ್ನು ಏನಾದರೂ ಮಾಟ ಮಂತ್ರ ಮಾಡಿದರೆ ಅದನ್ನು ಕೂಡ ತೆಗಿತಾರಂತೆ ಇದರಲ್ಲಿ. ಇದು ಗಂದಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಶಿವಲಿಂಗ ಬೀಜ ಕೊಡ್ರಿ ಅಂತ ಕೇಳಿದ್ರೆ ಇದೇ ಬೀಜನೇ ಕೊಡೋದವರು. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಅದರಲ್ಲಿ ಬೀಜ ಸಿಗ್ತೀನಿ ನೋಡಿ. ಆ ಬೀಜವನ್ನು ಅದು ಹಣ್ಣಾಗಿದೆ ಮೇಲೆ ಕೆಂಪು ಕಲರ್ ಆಗಿರ್ತದೆ ಹಣ್ಣು. ಆ ಹಣ್ಣು ಬೀಜಗಳು ನಾವು ಹಿಚ್ಕಿದಾಗ ಹಿಚ್ಕಿದಾಗ ಅದು ಕೆಂಪು ಕೆಂಪು ಮಣ್ಣಲ್ಲಿ ಕೆಂಪು ಹಣ್ಣಲ್ಲಿರುತ್ತೆ ಬೀಜ. ಫುಲ್ ಹಣ್ಣಾದಾಗ ಕೆಂಪು ಕಲರ್ ಆದಾಗ ನೋಡ್ತಾ ಇದ್ದೀನಿ ನಿಮಗೆ ಹಣ್ಣಾಗಿರೋ ಬೀಜ ತೋರಿಸ್ತೀನಿ. ಶಿವಲಿಂಗ ಬೀಜವನ್ನು ನಾವು ಆ ಬೀಜಗಳನ್ನು ಕೆಲವು ರಾಶಿಗಳಿಗೆ ಅದೇನಾದರೂ ಕೆಟ್ಟದ್ದು ಮಾಟ ಮಂತ್ರ ಮಾಡಿದರೆ ಅದಕ್ಕೆ ಯೂಸ್ ಮಾಡ್ಕೊತಾರೆ. ಮತ್ತು ಈ ಬೀಜದಲ್ಲಿ ವಿಶೇಷತೆವಾಗಿ ಶಿವಲಿಂಗ ಬೀಜ ಅಂತ ಕರೀತಾರೆ, ಮರಳಿ ಮಾತಂಗಿ ಬೀಜ ಅಂತಲೂ ಕರೀತಾರೆ. ಇದನ್ನು ನೋಡ್ತಾ ಇರ್ಬೋದು ಸ್ನೇಹಿತರೆ, ಅದರಲ್ಲಿ ನೋಡಿ ಕೆಂಪು ಕಲರು ಕಾಯಿ ಆಗಿರ್ತದೆ, ಕೆಂಪು ಹಣ್ಣಾಗಿರ್ತತೆ ಬೀಜ ನೋಡ್ತಾ ಇರ್ಬೋದು. ಅದು ಬೀಜ ಹೇಗಿರುತ್ತೆ ಅಂದರೆ ಶಿವಲಿಂಗ ಲಿಂಗ ಹೇಗಿರುತ್ತೋ ಅದೇ ಥರ ಬೀಜ ಕೂಡ ಇರುತ್ತೆ. ಈ ಬೀಜದ ವಿಶೇಷತೆ ಏನಂದರೆ, ಕೆಲವೊಂದು ವಿಷಯಗಳಿಗೆ ತಿಳಿದುಕೊಳ್ಳುವುದಕ್ಕಿಂತ ಮಾಟ ಮಂತ್ರದ ಮಾಡಿರ್ತಾರಲ್ಲ, ಆ ವೈದ್ಯರ ಬಳಿಯ ಸಲಹೆ ತೊಳೆದುಕೊಂಡು ಆ ರಾಶಿಗೆ ಏನಾದರೂ ಮಾ ಹೋಮಾಚಾರ ಮಾಟ ಮಂತ್ರ ಮಾಡಿದರೆ ಆ ಬೀಜವನ್ನು ಏನಕ್ಕೆ ಉಪಯೋಗಿಸ್ಬೇಕು ಅಂತ ಅವ್ರು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತಾರೆ. ಇದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಬೀಜ ಶಿವಲಿಂಗ ಬೀಜ ಅಂದ್ಬಿಟ್ಟು ಗಂಗೆ ಅಂಗಡಿಯಲ್ಲಿ ಹೋಗಿ ತೊಗೊಂಬತ್ತೀವಿ, ಅದನ್ನು ನಾವು ಫ್ರೀಯಾಗಿ ನೈಸರ್ಗಿಕವಾಗಿ ಸಿಗುತ್ತೆ. ಇದು ತೋಪುಗಳಲ್ಲಿ ಬೇಲಿ ಗಿಡದಲ್ಲಿ ಹಬ್ಕೊಂಡಿರುತ್ತೆ ನೈಸರ್ಗಿಕವಾಗಿ ಈ ಬೀಜ. ಇದು ಫ್ರೀಯಾಗಿ ಸಿಗುತ್ತೆ. ನಾವೇ ಈ ಬೀಜನ ಒಣಗಿಸ್ಬಿಟ್ಟು ಶೇಖರಣೆ ಮಾಡಿ ಇಟ್ಕೊಬೋದು. ಮತ್ತು ಅದಕ್ಕೆ ಉಪಯುಕ್ತವಾದ ಈ ಬೀಜ ಒಳ್ಳೆಯದು ಸ್ನೇಹಿತರೆ. ನೋಡಿ, ಇದನ್ನು ನಾವು ಕೂಡ ಊರಲ್ಲೇ ಸಿಗುತ್ತೆ, ಹಳ್ಳಿಗಳಲ್ಲೇ ಸಿಗುತ್ತೆ, ಕಾಡಲ್ಲೇ ಸಿಗುತ್ತೆ ಈ ಬೀಜ. ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇನ್ನೂ ಅತಿ ಹೆಚ್ಚಿನ ಗಿಡಮೂಲಿಕೆಗಳ ವಿಡಿಯೋಗಳನ್ನು ನಮ್ಮ ನಿಮ್ಮ ಮುಂದಿಗೆ ತರ್ತೀನಿ ಸ್ನೇಹಿತರೆ. ಇನ್ನೂ ಅತಿ ಹೆಚ್ಚಾಗಿ ಗಿಡಮೂಲಿಕೆಗಳ ಔಷಧಿಗಳು, ಆಯುರ್ವೇದ ಔಷಧಿಗಳನ್ನು ನಿಮಗೆ ಮುಂದೆ ತಂದು ತೋರಿಸ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಿಮಗೇನಾದರೂ ತೊಂದರೆ ತಾಪತ್ರೆ ಆದರೆ ಅದನ್ನು ಮತ್ತೆ ವೈದ್ಯರ, ಆಯುರ್ವೇದ ವೈದ್ಯರನ್ನು ಸಲಹೆ ಪಡೆದುಕೊಂಡು ಅದನ್ನು ಮುಂದುವರಿರಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ಮತ್ತು ಏನಾದರೂ ಈ ನೋಡ್ತಾ ಇರ್ಬೋದು, ತುಂಬ ವಿಧ ವಿಧವಾದ ಆಯುರ್ವೇದ ಗಿಡಗಳು ಇದ್ದಾವೆ. ಇನ್ನೂ ಹೆಚ್ಚು ಮಾಡೋಣ.